Hello friends, welcome back to Jana Samaya YouTube channel. ಎಲ್ಲ ಗೃಹಲಕ್ಷ್ಮಿ ಮಹಿಳೆಯರಿಗೂ ಕೂಡ ಬೆಳ್ಳಂಬೆಳಗ್ಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ. ಗೃಹಲಕ್ಷ್ಮಿ ಯೋಜನೆಯಂತೆ ಈಗ ಗೃಹಲಕ್ಷ್ಮಿ ಸಂಘಗಳನ್ನ ಸ್ಥಾಪನೆ ಮಾಡ್ತೀವಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟನೆಯನ್ನು ಕೊಟ್ಟಿದ್ರು. ಸೊ ಈ ಯೋಜನೆಯ ಮುಖಾಂತರ ಗೃಹಲಕ್ಷ್ಮಿ ಸಂಘಗಳ ಮುಖಾಂತರ ಮಹಿಳೆಯರಿಗೆ 5 ಲಕ್ಷದವರೆಗೂ ಸಾಲವನ್ನು ಕೊಡ್ತಾರೆ. ಯಾವುದೇ ಶ್ಯೂರಿಟಿ ಇರೋದಿಲ್ಲ ಹಾಗೂ ಇದಕ್ಕೆ ಬಡ್ಡಿ ಎಷ್ಟಿರುತ್ತೆ, ಕಡಿಮೆ ಬಡ್ಡಿ ದರದಲ್ಲಿ ನಿಮಗೆ ಹಣವನ್ನು ಒದಗಿಸ್ತಾರೆ. ಹಾಗಿದ್ರೆ ಈ ಯೋಜನೆ ಯಾವಾಗಲಿಂದ ಜಾರಿಗೆ ಬರುತ್ತೆ, ಹಣ ಪಡೆಯೋದಕ್ಕೆ ನಾವೇನು ಮಾಡಬೇಕು, ನಮಗೆ ಎಷ್ಟು ಲಕ್ಷದವರೆಗೂ ಸಾಲ ಕೊಡ್ತಾರೆ, ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಫುಲ್ ಇನ್ಫಾರ್ಮೇಷನ್ ಇರುತ್ತೆ. ಅರ್ಧ ಬರ್ಧ ವಿಡಿಯೋ ನೋಡಿ ದಯವಿಟ್ಟು ಯಾರು ಕೂಡ ಕಮೆಂಟ್ ಮಾಡೋಕೆ ಹೋಗಬೇಡಿ. ಈಗ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ರಾಜ್ಯದಲ್ಲಿ ಸ್ತ್ರೀ ಶಕ್ತಿ ಸಂಘಗಳ ಮಾದರಿಯಲ್ಲಿ, ಸ್ತ್ರೀ ಶಕ್ತಿ ಸಂಘಗಳು ಗೊತ್ತೇ ಇದೆ ನಿಮಗೆ, ಒಂದು 10 ಜನ ಅಥವಾ 15 ಜನದ ಗ್ರೂಪ್ ಇರುತ್ತೆ. ಅದರಲ್ಲಿ ಗೌರ್ಮೆಂಟ್ ಕಡೆಯಿಂದ ಒಂದಿಷ್ಟು ಸಾಲವನ್ನು ಹಾಕ್ತಾರೆ, ಅದನ್ನು ನೀವು ಪ್ರತಿ ತಿಂಗಳು ಕಟ್ಕೊಂಡು ಹೋಗೋದಿರುತ್ತೆ. ಅದೇ ರೀತಿಯಲ್ಲಿ ಗೃಹಲಕ್ಷ್ಮಿ ಸಂಘಗಳು ಅಸ್ತಿತ್ವಕ್ಕೆ ಬರುತ್ತೆ. ಆದಷ್ಟು ಬೇಗ ಇದನ್ನು ನಾವು ಜಾರಿಗೆ ತರ್ತೀವಿ. ಈಗ 2000 ರೂಪಾಯಿ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ನಾವು ಏನು ಕೊಡ್ತಾ ಇದ್ದೀವಿ ನಿಮಗೆ, ಅದನ್ನು ನೀವು ಹೂಡಿಕೆ ಮಾಡಿ, ಅಂದರೆ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ನಿಮಗೆ ಇಷ್ಟ ಇತ್ತು ಅಂದರೆ ಗೃಹಲಕ್ಷ್ಮಿ ಸಂಘಗಳಲ್ಲಿ ನೀವು ಅದನ್ನು ಹಾಕಿ ಸ್ವಂತ ಉದ್ಯೋಗ ಮಾಡೋದಕ್ಕೆ ಮತ್ತಷ್ಟು ಹಣವನ್ನು ನಮಗೆ ರಾಜ್ಯ ಸರ್ಕಾರದವರು ಕೊಡ್ತಾರೆ. ಈಗ ಗೃಹಲಕ್ಷ್ಮಿ 2000 ರೂಪಾಯಿ ನೀವು ಹಾಕೋದು ನಿಮ್ಮ ಆಪ್ಷನ್ ಆಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಬೇಕಿದ್ದರೆ ಸಂಘದಲ್ಲಿ ನೀವು ಹಣ ಹಾಕಬಹುದು, ಇಷ್ಟ ಇಲ್ಲ ಅಂದರೆ ನೀವು ಹಾಗೆ ಕೂಡ ಇರಬಹುದು. ಈಗ ಹಣ ಹಾಕಿದ್ರೆ ನಮಗೆ ಯಾವ ರೀತಿ ಇರುತ್ತೆ ಅಂತ ಹೇಳೋದಾದರೆ, ಸುಮಾರು 4 ಜನದಿಂದ 10 ಜನದವರೆಗೂ ಕೂಡ ಇದ್ರು ಅಂದರೆ ಅವ್ರು ಸೇರಿಸಿ ಒಂದು ಗೃಹಲಕ್ಷ್ಮಿ ಸಂಘವನ್ನು ಸ್ಥಾಪನೆ ಮಾಡುವಂಥ ಉದ್ದೇಶ ಇರುತ್ತೆ. ಈಗ ಮಹಿಳೆಯರಿಗೆ 2-2 ಸಾವಿರ ರೂಪಾಯಿ ಬರುತ್ತೆ. 4 ಜನ ಸೇರಿಕೊಂಡು ಹಣವನ್ನು ಹಾಕ್ತಾ ಹೋದರೆ ಒಂದು ವರ್ಷಕ್ಕೆ 96,000 ರೂಪಾಯಿ ಹಣ ಆಗುತ್ತೆ. ಪ್ರತಿಯೊಬ್ಬರಿಗೆ ಒಂದು ವರ್ಷ 24,000 ರೂಪಾಯಿ ಅವ್ರು ಇನ್ವೆಸ್ಟ್ ಮಾಡ್ದಂಗೆ ಆಗುತ್ತೆ. 4 ಜನದಿಂದ 96,000 ರೂಪಾಯಿ ಆಗುತ್ತೆ. 10 ಜನ ಇದ್ರು ಅಂದರೆ ಅದು 2.5 ಲಕ್ಷ ವರೆಗೂ ಹಣ ಆಗುತ್ತೆ. ಓಕೆನಾ? ಈಗ ಬ್ಯಾಂಕ್ಗಳಿಂದ 3ರಿಂದ 5 ಲಕ್ಷದವರೆಗೂ ಕೂಡ ಒಂದು ತಂಡಕ್ಕೆ ಒಂದು ಗ್ರೂಪ್ ಮಾಡ್ಕೊಂಡಿರ್ತೀರ, ಆ ಗ್ರೂಪ್ಗಳಿಗೆ ಹಣವನ್ನು ಹಾಕ್ತಾರೆ. ಸೊ ಈ ಬ್ಯಾಂಕ್ಗಳಿಗೆ ಈಗಾಗಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ನಬಾರ್ಡ್ ಜೊತೆಗೆ ಗ್ರಾಮೀಣ ವಿಕಾಸ್ ಬ್ಯಾಂಕು, ಅಪೆಕ್ಸ್ ಬ್ಯಾಂಕ್ಗಳೊಂದಿಗೆ ಒಪ್ಪಂದ ಕೂಡ ಮಾಡ್ಕೊಂಡಿದ್ದಾರೆ. ಆಲ್ರೆಡಿ ಅದ್ರ ಬಗ್ಗೆ ಡಿಸ್ಕಷನ್ ಕೂಡ ನಡೀತಾ ಇದೆ. ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯವನ್ನು ಕೊಡುವಂತಹ ಒಂದು ಯೋಜನೆ ಇದಾಗಿರುತ್ತೆ. ಸೊ ಇದಕ್ಕೋಸ್ಕರ ಈಗಾಗಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಎಲ್ಲ ಬ್ಯಾಂಕ್ಗಳಿಗೆ, ಗ್ರಾಮೀಣ ವಿಕಾಸ್ ಬ್ಯಾಂಕ್ ಆಗಿರಬಹುದು, ನಬಾರ್ಡು, ಅಪೆಕ್ಸ್ ಬ್ಯಾಂಕ್ಗಳಲ್ಲಿ ಮಾತುಕತೆಯನ್ನು ನಡೆಸ್ಕೊಂಡು ಫಿಕ್ಸ್ ಮಾಡ್ಕೊಂಡಿದ್ದಾರೆ ಅಂತ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಯಾದ ಡಾಕ್ಟರ್ ಶಮ್ಲಾ ಇಕ್ಬಾಲ್ ಅವರು ಈ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಸೊ ಗೃಹಲಕ್ಷ್ಮಿ ಸಂಘಗಳನ್ನ ಸ್ಥಾಪನೆ ಮಾಡ್ತಾರೆ. ನಿಮ್ಮೂರಲ್ಲಿ 4 ಜನ ಇರ್ತಾರೆ ಅಥವಾ 10 ಜನ ಇರ್ತಾರೆ. 10 ಜನದ ಒಂದು ಸಪ್ರೇಟ್ ಗ್ರೂಪು, ಇನ್ನೊಂದು 10 ಜನದ ಒಂದು ಸಪ್ರೇಟ್ ಗ್ರೂಪ್ ಇರುತ್ತೆ. ಆ ಬ್ಯಾಂಕ್ಗಳಿಂದ ನಿಮಗೆ ಒಂದು 3 ಲಕ್ಷದವರೆಗೂ ಅಥವಾ 5 ಲಕ್ಷದವರೆಗೂ ಹಣವನ್ನು ಫ್ರೀಯಾಗಿ ಹಾಕಿಸ್ತಾರೆ. ಅದನ್ನು ನೀವು ಪ್ರತಿ ತಿಂಗಳು ಇನ್ಸ್ಟಾಲ್ಮೆಂಟಲ್ಲಿ ಕಟ್ಕೊಂಡು ಹೋಗುವಂಥದ್ದು ಇರುತ್ತೆ. ಯಜಮಾನಿಯರಿಂದ ಗೃಹಲಕ್ಷ್ಮಿ ಸಂಘಗಳ ಏನು ರಚನೆ ಮಾಡಬೇಕು ಅಂತ ಇದೆ ಅಲ್ವಾ, ಅದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಚಿಂತನೆಯ ಮಹಾನ್ ಯೋಜನೆ ಆಗಿರುತ್ತದೆ. ಇನ್ನು ಈ ಸಂಘ ಯಾವ ರೀತಿ ವರ್ಕ್ ಆಗುತ್ತೆ ಅಂದರೆ, ನೀವು ನಿಮ್ಮ ಊರಲ್ಲಿ ಒಂದು 10 ಜನತ್ತೋ 15 ಜನತ್ತೋ ಅಥವಾ 5 ಜನ 8 ಜನ ಎಷ್ಟು ಜನ ಇರುತ್ತೋ ಅವ್ರದ್ದು ಒಂದು ಸಂಘವನ್ನು ಮಾಡ್ಕೋಬೇಕಾಗುತ್ತೆ, ಗೃಹಲಕ್ಷ್ಮಿ ಸಂಘನ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ಮಹಿಳಾ ಮತ್ತು ಮಕ್ಕಳ ಇಲಾಖೆಯಿಂದನೇ ನೋಂದಾಯಿತ ಸಂಸ್ಥೆ ಆಗಿರುತ್ತೆ ಅದು. ನೀವೇನು ಸಂಸ್ಥೆ ಮಾಡ್ಕೊತೀರಾ ಅದು. ಈ ಸಂಘದ ಸದಸ್ಯರು ತಮಗೆ ಬರುವಂಥ ಗೃಹಲಕ್ಷ್ಮಿ 2,000 ರೂಪಾಯಿ ಹಣ ಏನಿರುತ್ತೆ ಅದನ್ನು ಬ್ಯಾಂಕ್ ಖಾತೆ ತೆಗೆದು ಅದರಲ್ಲಿ ಪ್ರತಿ ತಿಂಗಳು ಕೂಡ ಕಟ್ಟಬಹುದು. ಸಂಘದ ಸದಸ್ಯರು ಎಷ್ಟು ಜನ ಇರ್ತಾರೋ ಅವ್ರಿಗೆ ಎಷ್ಟು ಹಣ ಬೇಕಾಗುತ್ತೋ ಅಷ್ಟರ ಮಟ್ಟಿಗೆ ರಾಜ್ಯ ಸರ್ಕಾರದಿಂದ ಬ್ಯಾಂಕ್ಗಳಿಂದ ಹಣವನ್ನು ವಿನಿಯೋಗ ಮಾಡ್ತಾರೆ. ಈ ತಂಡಕ್ಕೆ ಹಣವನ್ನು ನೀಡ್ತಾರೆ. ಅದರಿಂದ ನೀವು ಕೃಷಿ ಯಂತ್ರ ತಗೋಬಹುದು, ಟ್ರ್ಯಾಕ್ಟರ್ ಆಗಿರಬಹುದು, ಒಕ್ಕಣೆ ಯಂತ್ರ ಆಗಿರಬಹುದು, ನಾಟಿ ಯಂತ್ರಗಳನ್ನ ಬೇಕಿದ್ರೂ ನೀವು ತಗೋಬಹುದು. ಅದನ್ನು ಹಳ್ಳಿಗಳಿಗೆ ಬಾಡಿಗೆಗೆ ಕೂಡ ನೀವು ಕೊಟ್ಟು ಹಣವನ್ನು ಸಂಪಾದನೆ ಮಾಡಬಹುದು. ಅಥವಾ ನೀವೇ ಬೇಕಿದ್ರೆ ನಿಮ್ಮ ಟೈಲರಿಂಗ್ ಮಿಷಿನ್ ಆಗಿರಬಹುದು, ನಿಮ್ಮ ಮನೆಗೆ ಒಂದು ಟ್ರ್ಯಾಕ್ಟರ್ ಖರೀದಿಗೋ ಯಾವುದೇ ರೀತಿಯ ಉದ್ಯಮ ಮಾಡಲಿಕ್ಕೆ, ಅಥವಾ ಸ್ವಂತವಾಗಿ ಹೋಟೆಲ್ ಮಾಡ್ತೀವಿ ಅಂದರೆ ಸ್ವಂತವಾಗಿ ನೀವು ಒಂದು ಜವಳಿ ಅಂಗಡಿ ತೆಗಿತೀರಿ ಅಂತ ಹೇಳಿದ್ರೆ, ಅಥವಾ ನಿಮಗೆ ಸ್ವಂತವಾಗಿ ಒಂದು ಬುಕ್ ಸ್ಟೋರೋ ಬಳೆ ಸ್ಟೋರೋ ಏನೋ ತಗೊಳ್ಳೋಕ್ಕೂ ಕೂಡ ಕಡಿಮೆ ಬೆಲೆಯಲ್ಲಿ ಅಂದರೆ ಕಡಿಮೆ ಬಡ್ಡಿ ದರದಲ್ಲಿ ನಿಮಗೆ ಸಾಲವನ್ನು ನೀಡಲಾಗುತ್ತೆ. ಸಾಲ ಪಡೆಯಲು ಯಾವುದೇ ತಂಡದ ಅಂದರೆ ನಿಮ್ಮ ಗ್ರೂಪಲ್ಲಿ ಶ್ಯೂರಿಟಿನ ಅವ್ರು ಕೇಳೋದಿಲ್ಲ, ಯಾವುದೇ ದಾಖಲೆಗಳನ್ನು ಕೂಡ ಅವರು ಕೇಳೋದಿಲ್ಲ ಅಂತ ಇಲಾಖೆಯ ವತಿಯಿಂದ ಮಾಹಿತಿಯನ್ನು ತಿಳಿಸಿದ್ದಾರೆ. ಇನ್ನು ರಾಜ್ಯದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹಣ ಪ್ರತಿ ತಿಂಗಳು 1 ಕೋಟಿ 24 ಲಕ್ಷ ಮಹಿಳೆಯರಿಗೆ ತಲುಪ್ತಾ ಇದೆ. ಸೊ ಪ್ರತಿ ತಿಂಗಳು ಹಣ ಸಂದಾಯ ಆಗ್ತಿರೋ ಹಿನ್ನೆಲೆಯಲ್ಲಿ 2000 ರೂಗಳನ್ನು ಇನ್ನಷ್ಟು ಸದ್ಯುಪಯೋಗ ಪಡಿಸ್ಕೊಳ್ಳೋ ಉದ್ದೇಶದಿಂದ ನಿಮಗೆ ಬರ್ತಿರೋ 2000 ರೂಪಾಯಿನ ಮತ್ತಷ್ಟು ಯೂಸ್ ಆಗಲಿ ಅನ್ನೋದಕ್ಕೋಸ್ಕರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಮೂಲಕ ಗ್ರಾಮೀಣ ಸಂಘಗಳನ್ನು, ಗೃಹಲಕ್ಷ್ಮಿ ಸಂಘಗಳನ್ನು ಸ್ಥಾಪನೆ ಮಾಡೋದಕ್ಕೆ ನಾವು ಯೋಜನೆ ಮಾಡಿದ್ದೀವಿ ಅಂತ ಈಗಾಗಲೇ ಇದ್ರ ಬಗ್ಗೆ ಅಪ್ಡೇಟ್ನ ಕೊಟ್ಟಿರ್ತಾರೆ. ಇನ್ನು ಇದು ಯಾವಾಗಲಿಂದ ಜಾರಿಗೆ ಬರುತ್ತೆ ಅಂತ ನೋಡೋದಾದರೆ, ಗೃಹಲಕ್ಷ್ಮಿ ಯೋಜನೆಯದು ಬ್ಯಾಂಕಲ್ಲಿ ಡಿಸ್ಕಷನ್ಸ್ಗಳು ನಡೀತಾ ಇದೆ, ಬ್ಯಾಂಕಲ್ಲ ಸಾಲ ಸೌಲಭ್ಯ ಕೊಡಿಸೋದಕ್ಕೆ. ಸೊ ಇದನ್ನು ಆದಷ್ಟು ಬೇಗ ಅಂದರೆ ಒಂದು 2-3 ತಿಂಗಳಲ್ಲೇ ನಿಮಗೆ ಹಣ ಬರುವಂತಹ ಸಾಧ್ಯತೆಗಳು ಇದೆ, ಗೃಹಲಕ್ಷ್ಮಿ ಸಂಘಗಳನ್ನ ಸ್ಥಾಪನೆ ಮಾಡ್ತಾರೆ ಅನ್ನೋದು ಒಂದು ಹೊಸ ಅಪ್ಡೇಟ್ಗಳನ್ನ ಕೊಟ್ಟಿದ್ದಾರೆ. ನೋಡೋಣ, ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಮತ್ತಷ್ಟು ಅಪ್ಡೇಟ್ ಸಿಕ್ತು ಅಂದರೆ ಖಂಡಿತವಾಗ್ಲೂ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಇದು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.